ಬಾರ್ ಓಪನ್ ಮಾಡ್ತಾ ಇರುವಂಥದ್ದನ್ನು ವಿರೋಧಿಸಿ ಮಹಿಳೆಯರು ಪ್ರತಿಭಟನೆ ನಡೆಸಿರುವಂತಹ ಘಟನೆ ನಡೆದಿದೆ. ಹಾಸನದ ರಾಜಾಜಿನಗರದಲ್ಲಿ ಸ್ಥಳೀಯರು ಪ್ರೊಟೆಸ್ಟ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಮಗೆ ಬಾರ್ ಬೇಡ, ಪಕ್ಕದಲ್ಲೇ ಶಾಲೆ ಇದೆ, ರೆಸಿಡೆನ್ಸಿಯಲ್ ಏರಿಯಾ ಇದೆ, ಹೀಗಾಗಿ ಯಾವುದೇ ಕಾರಣಕ್ಕೂ ನಮಗಿಲ್ಲಿ ಬಾರ್ ಬೇಡ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಹೀಗಿದ್ರೂ ಕೂಡ ಬಾರ್ ಪ್ರಾರಂಭ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಹೀಗಾಗಿ ಬಾರ್ಗೆ ಅನುಮತಿ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಖಂಡಿಸಿ ಇವತ್ತು ಇಡೀ ದಿನ ಪ್ರತಿಭಟನೆ ನಡೆಸಿದ್ದಾರೆ. ಅಬಕಾರಿ ಡಿಸಿಗೆ ದೂರು ನೀಡೋದಕ್ಕೆ ಸ್ಥಳೀಯರು ನಿರ್ಧಾರ ಕೂಡ ಮಾಡಿದ್ದಾರೆ. ಮಹಿಳಾ ಮಣಿಗಳು ಬಾರ್ ವಿರೋಧಿಸಿ ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ನಮಗಿಲ್ಲಿ ಬಾರ್ ಬೇಡ, ಯಾಕಂದ್ರೆ ಸ್ಥಳದಲ್ಲೇ ಒಂದು ಶಾಲೆ ಇದೆ, ಇದರ ಜೊತೆ ಜೊತೆಗೆ ಪಕ್ಕದಲ್ಲೇ ಒಂದು ರೆಸಿಡೆನ್ಸಿಯಲ್ ಏರಿಯಾ ಇದೆ, ಅನೇಕರು ವಾಸ ಮಾಡ್ತಾರೆ, ಅನೇಕ ಮನೆಗಳಿದ್ದಾವೆ, ಇದರ ಪಕ್ಕದಲ್ಲೇ ಒಂದು ಬಾರ್ ಆಗಿಬಿಟ್ರೆ ಸಮಸ್ಯೆ ಆಗುತ್ತೆ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಮಹಿಳಾ ಮಣಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಮೊದಲು ಯಾವಾಗ ಈ ಒಂದು ಬಾರ್ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು, ಅದೇ ಸಂದರ್ಭದಲ್ಲಿ ಎಲ್ಲರೂ ಆಕ್ರೋಶ ಹೊರಹಾಕಿದ್ರು. ಆದರೆ ಇದರ ಹೊರತಾಗಿಯೂ ಈಗ ಬಾರ್ ನಡೆಸೋದಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬರ್ತಾ ಇದೆ.
ಈ liquor shop ಓಪನ್ ಮಾಡ್ತಾ ಇದಾರಲ್ಲ, ಅಲ್ಲೇ ಪಕ್ಕನೇ ಇರೋದು ನಮ್ಮನೆ. ಆ್ಯಕ್ಚುಲಿ ಇಲ್ಲಿ ಏನು ಬಾರು ಏನು ಇಲ್ದಲೇ ಇದ್ದೆಯ ಅಲ್ಲಿ Hassan ನಗರದಿಂದಯ ಬಾಟಲ್ಗಳು ತಗೊಂಡು ಬಂದು ಕಾರಲ್ಲಿ ನಿಂತ್ಕೊಂಡು ಅಲ್ಲಿ ಇದೇ ರೋಡು ಇಷ್ಟ ಈ ರೋಡಲ್ಲೇ ಕುತ್ಕೊಂಡು ಕುಡಿತಾ ಇರ್ತಾರೆ. ನಮಗೆ ಸಂಜೆ ಆಫೀಸ್ ಮುಗಿಸ್ಕೊಂಡು 7 ಗಂಟೆಗೆ ನಮಗೆ ಬರೋಕ್ಕಾಗಲ್ಲ, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಮಧ್ಯಾಹ್ನ ಹೊತ್ತು ಕರ್ಕೊಂಬರೋಕ್ಕೆ ಹೆದ್ರಿಕೆ ಆಗ್ತಿರುತ್ತೆ. ಅಂಥ ಟೈಮಲ್ಲಿ ಇವ್ರು ಬಾರೇ ಓಪನ್ ಮಾಡ್ಕೊಂಡು ಕುತ್ಕೊಂಡು ನಮ್ಮ ಪಕ್ಕದ ರೋಡಲ್ಲಿ ನಾವು ಮಕ್ಕಳು, ಸಣ್ಣ ಮಕ್ಕಳು, ಇರೋ ಚಿಕ್ಕ ಹೆಣ್ಮಕ್ಳು, ನಿಮಗೆ ಗೊತ್ತಿದೆ ಈಗ ಸಣ್ಣ ಚಿಕ್ಕ ಮಕ್ಕಳನ್ನು ಯಾರು ಏನು ಬಿಡೋದೇ ಇಲ್ಲ. ಇನ್ನು ಒಂದು ವಯಸ್ಸಿಗೆ ಬರೋರು ಓಡಾಡೋಕ್ಕಾಗಲ್ಲ, ತುಂಬ ಏಜ್ ಆಗಿರೋ. ಇನ್ನು ನಮ್ಮಂಥರೆಲ್ಲ ಇಲ್ಲಿ ಇತ್ಕೊಂಡು ಮಕ್ಕಳು ಆಟ ಆಡ್ತಾ ಇರ್ತಾರೆ. ಯಾರಾದರೂ ಕುಡಿದು ಬಂದು ಏನಾದ್ರು ಮಾಡಿದ್ರೇನು, ನಮ್ಮ ಮೇಲೆ ಒಂದು ವಾಕ್ ಮಾಡುವಾಗಲೂ ಒಂದು ಚಿಕ್ಕದೊಂದು ಒಡವೆನೂ ಹಾಕೊಳಕ್ಕಾಗಲ್ಲ. ಆ ಥರ ಎಲ್ಲ ಸರ ಗಿರ ಕಿತ್ಕೊಂಡು ಹೋಗಿ ನಮ್ಮನ್ನ ಏನಾದ್ರು ಕೊಲೆ ಮಾಡಿದ್ರು ಇಲ್ಲಿ ಯಾರು ಕೇಳೋಕ್ಕೂ ಬರಲ್ಲ. ಎಲ್ಲ ಮುಗಿದ್ಮೇಲೆ ಬರೋದು, ಎಲ್ಲ ಪ್ರತಿನಿಧಿಗಳಾಗಲಿ, ಸರ್ಕಾರದಾಗಲಿ, ಅಧಿಕಾರಿಗಳಾಗಲಿ.
ಏನಂತ ಆಗ್ರಹ ಪಡಿಸ್ತೀರ ಒಟ್ನಾಗ ನೀವು?
ಇಲ್ಲಿ ಏನಿಲ್ಲ ಸರ್.
ರಾಜಾಜಿನಗರ ಬಡಾವಣೆ 3 ವರ್ಷದಿಂದ ವಾಸ ಮಾಡ್ತಾಯಿದ್ವಿ ಸರ್. ನಮಗೆ ಇಲ್ಲಿ ಈ liquor shop ಇಲ್ಲಿ ಆಗ್ತದೆ ಅಂತಕ್ಕಂಥ ವಿಚಾರ ಗೊತ್ತಿರಲಿಲ್ಲ. ಮುಂಚೆ ಒಂದು ವರ್ಷದ ಹಿಂದೆ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬಿಲ್ಡಿಂಗಿಗೆ ಮಾಡಬೇಕು CL7 ಅಂತಕ್ಕಂಥ ಒಂದು ಪ್ರಸ್ತಾಪ ಬಂದಿತ್ತು. ಆವಾಗ ನಾವು ಹೋಗಿ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಭೇಟಿ ಮಾಡಿ DC ಅವ್ರನ್ನ ಮತ್ತು ಅಬ್ಕಾರಿ DC ಅವ್ರನ್ನ ಭೇಟಿ ಮಾಡಿ ಮನವಿ ಮಾಡಿದಾಗ ಅವರು ಬೇಡ, ನಾವು ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು ಸರ್. ಇತ್ತೀಚೆಗೆ ಮೊನ್ನೆ 3 ದಿವಸದಲ್ಲಿ ನಮಗೆ ಇಲ್ಲಿ liquor shop ಆಗ್ತಾ ಇದೆ ಅಂತಕ್ಕಂಥ ವಿಚಾರ ತಿಳಿದು ಬಂದು ಮಾಹಿತಿ ಬಂತು. ತಕ್ಷಣ ನಾವೇನು ಮಾಡಿದೆ, 16ನೇ ತಾರೀಕು ಸರ್, ನಿನ್ನೆ ಇಲ್ಲ ಮೊನ್ನೆ ಆಚೆ ಮೊನ್ನೆ ಹೋಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಪತ್ರ, ಆನಂತರ ಅಬ್ಕಾರಿ DC ಅವ್ರಿಗೂ ಕೂಡ ಒಂದು ಪತ್ರವನ್ನು ಬರೆದು, ದಯಮಾಡಿ ಈ ಬಡಾವಣೆ ಹತ್ತಿರ ಇರ್ತಕ್ಕಂಥ ಸರ್ಕಲ್ನಲ್ಲಿ ಯಾವುದೇ ಕಾರಣಕ್ಕೂ ಲಿಕ್ಕರ್ ಶಾಪನ್ನು ಮಾಡಬೇಡಿ ಅಂತಕ್ಕಂಥ ಮನವಿಯನ್ನು ಮಾಡಿದ್ವಿ. ಜೊತೆ ಪತ್ರವನ್ನು ನೀಟಾಗಿ ಬರೆದು ಕೊಟ್ವಿ. ಈ ಬಡಾವಣೆಗೆ ಸಂಬಂಧಪಟ್ಟಂತೆ ಈ ಸರ್ಕಲ್ನಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ನೂರಾರು ಮಕ್ಕಳು ಶಾಲಾ ಕಾಲೇಜುಗಳು ಹೋಗಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ರಾಜಾಜಿನಗರದಲ್ಲಿ ಬಾರ್ ಬೇಡ ಅಂತ ಸ್ಥಳೀಯರು ಪ್ರೊಟೆಸ್ಟ್ ಮಾಡಿರುವಂತಹ ಒಂದು ಘಟನೆ ನಡೆದಿದೆ. ಇದರ ಹೊರತಾಗಿಯೂ ಕೂಡ ಬಾರ್ ಓಪನ್ ಮಾಡೋದಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಮಾಡಿದ್ದಾರೆ. ಏನಿದು ಘಟನೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
Hassan ನಗರದ ರಾಜಾಜಿನಗರದಲ್ಲಿ ನಡೆದಿರುವಂತಹ ಒಂದು ಪ್ರತಿಭಟನೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಪಕ್ಕದಲ್ಲೇ ಒಂದು ಅಂತರಿಕ್ಷ ನಗರ ಕೂಡ ಇದೆ. ಅಂದ್ರೆ ಸ್ಪೇಸ್ ನಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲರೂ ಕೂಡ ಅಲ್ಲಿ ಉಳಿದುಕೊಳ್ತಾರೆ. ಅದರ ಪಕ್ಕದಲ್ಲಿ ಒಂದು ಶಾಲೆ ಇದೆ, ಜೊತೆಗೆ ಒಂದು ರೆಸಿಡೆನ್ಷಿಯಲ್ ಏರಿಯಾ ಕೂಡ ಇರುವಂತದ್ದು. ಸಂಜೆ ಆಯ್ತು ಅಂತಂದ್ರೆ ಸುಮಾರು ನೂರಾರು ಜನ ವಾಯು ವಿಹಾರ ಮಾಡ್ತಾರೆ. ರಾಜಾಜಿನಗರದ ಆ ಏರಿಯಾದಲ್ಲಿ ಸರೌಂಡಿಂಗ್ ಸಾಕಷ್ಟು ಜನ ವಾಯುವಿಹಾರ ಮಾಡ್ತಾರೆ. ಹಾಗಾಗಿ ಅಲ್ಲಿ ಒಂದು ಈಗಾಗಲೇ ಬಾರ್ಗೆ ಅನುಮತಿ ಕೊಟ್ಟಿರುವಂತದ್ದು ಆ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜಾಜಿನಗರ ಸ್ಥಳೀಯರು ಎಲ್ಲರೂ ಕೂಡ ಸೇರಿ ಅಬಕಾರಿ DC ಅವರಿಗೆ ದೂರು ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಬಾರ್ ಬೇಡ, ಸಾಕಷ್ಟು ಸಾರ್ವಜನಿಕರು ಓಡಾಡ್ತಾರೆ, ನೂರಾರು ಶಾಲಾ ಮಕ್ಕಳು ಕೂಡ ದಿನನಿತ್ಯ ಅಲ್ಲಿ ಓಡಾಡುವಂತಹ ಪ್ರದೇಶ ಆಗಿದೆ. ಹಾಗಾಗಿ ಇಲ್ಲಿ ಬಾರ್ ಕೊಟ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಅಕ್ಕಪಕ್ಕದಲ್ಲೇ ಮನೆಗಳಿವೆ, ವಾಸದ ಮನೆಗಳಿವೆ. ಇಂತಹ ಸ್ಥಳದಲ್ಲಿ ಯಾಕೆ ಏನು ಎಣ್ಣೆ ಅಂಗಡಿ ಕೊಟ್ಟಿರುವುದಕ್ಕೆ ಆಕ್ರೋಶವನ್ನು ಕೂಡ ಈಗಾಗಲೇ ವ್ಯಕ್ತಪಡಿಸ್ತಾ ಇರುವಂತದ್ದು.
ಓಕೆ,
ಇದಕ್ಕೆ ಸಂಬಂಧಪಟ್ಟ ಹಾಗೆ Hassan ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮಾಡ್ಲಿಕ್ಕೆ ರೆಡಿ ಇರ್ತಕ್ಕಂಥದ್ದು. ಈಗ ಅಬಕಾರಿ ಇಲಾಖೆಯವರಿಗೆ ನಮಗೆ ಇಲ್ಲಿ ಈ ಜಾಗದಲ್ಲಿ ಎಣ್ಣೆ ಅಂಗಡಿ ಬೇಡ ಅನ್ನುವ ಮುಖಾಂತರ ಒಂದು ದೂರನ್ನು ಕೂಡ ಕೊಟ್ಟಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.